ನಮಸ್ಕಾರ ಆತ್ಮೀಯ ಗೆಳೆಯರೇ, ಕಲಬುರಗಿ ಜಿಲ್ಲೆಯ ಚಿತ್ತಾಪುರ ತಾಲೂಕಿನಲ್ಲಿರುವ ಅತ್ಯಂತ ಪುರಾತನ ನಾಗಾವಿ ವಿಶ್ವವಿದ್ಯಾಲಯ ಇದು ಯಲ್ಲಮ್ಮ ದೇವಿ ದೇವಸ್ಥಾನ. ಆ ದೇವಸ್ಥಾನದ ಹಿಂದ್ಗಡೆ ಹೋದಾಗ ನಾವು ಈಶ್ವರಲಿಂಗ ದೇವಸ್ಥಾನ ಮತ್ತು ಹೊಂಡ ಕಾಣಬಹುದು, ಪುರಾತನ ಅವಶೇಷಗಳು. ಅದೇ ರೀತಿ 60 ಕಂಬದ ಮಂಟಪ. ಮತ್ತು ಅಲ್ಲಿಂದ ಹಿಂದ್ಗಡೆ ಹೋದಾಗ ಪುರಾತನ ವಿಶ್ವವಿದ್ಯಾಲಯದ ಅವಶೇಷಗಳು ನಮಗೆ ಆಶ್ಚರ್ಯ ಮೂಡಿಸುತ್ತವೆ. ಇದು ನಾಗಾವಿಯ ವೀರಪ್ಪ ಸ್ವಾಮಿ ದೇವಾಲಯ ಮತ್ತು ಅದರ ಪಕ್ಕದಲ್ಲಿರುವ ಇನ್ನೊಂದು ಹಿಂದೂ ದೇವಾಲಯ. ಇಲ್ಲಿ ವಿಶ್ವವಿದ್ಯಾಲಯದ ಶಿಕ್ಷಕರು ವಾಸಿಸುವ ಸ್ಥಳ ಮತ್ತು ಅದೇ ರೀತಿ ಪುರಾತನ ಸಂಜೀವಿನಿ ಹನುಮಾನ್ ದೇವಾಲಯ. ಮತ್ತು ಹಿಂದುಗಡೆ ಹೋದಾಗ ಅತ್ಯಂತ ಪುರಾತನ ಕಟ್ಟಡಗಳ ಅವಶೇಷಗಳು ನಾವು ಸ್ಯಾಟಲೈಟ್ ಮುಖಾಂತರ ನೋಡಿದಾಗ ಈ ರೀತಿ ಕಾಣಿಸುತ್ತದೆ. ಇಲ್ಲಿ ಜೈನ್ ದೇವಾಲಯವು ಕೂಡ ಇದೆ ಮತ್ತು ಹಳೆ ನಾಗಾವಿ ದೇವಾಲಯವು ಕೂಡ ನಮಗೆ ಕಾಣುತ್ತಿದೆ. ಒಟ್ಟು ಈ ರೀತಿ ಈ ವಿಶ್ವವಿದ್ಯಾಲಯವು ಸುಮಾರು 40 ಎಕರೆಯಲ್ಲಿ ಹರಡಿತ್ತು. ಇದು ನಾವು ವಿಡಿಯೋ ಮುಖಾಂತರ ನೋಡಿದಾಗ ಇದು ಈಶ್ವರಲಿಂಗ ದೇವಸ್ಥಾನ ಅತ್ಯಂತ ಪುರಾತನವಾದದ್ದು ಮತ್ತು ಅಲ್ಲಿ ಸ್ಥಳೀಯವಾಗಿ ಸಿಕ್ಕಿರುವ ಸ್ಯಾಂಡ್ ಸ್ಟೋನ್ ಬಳಸಿ ಈ ಪುರಾತನ ದೇವಾಲಯಗಳನ್ನು ನಿರ್ಮಾಣ ಮಾಡಿದ್ದಾರೆ. ಈ ದೇವಾಲಯಗಳು ರಾಷ್ಟ್ರಕೂಟರ ಸಮಯದಲ್ಲಿ, ಅಂದರೆ ಸುಮಾರು 6ನೇ ಶತಮಾನದಿಂದ 10ನೇ ಶತಮಾನದವರೆಗೆ ನಿರ್ಮಾಣವಾಗಿದ್ದು ಎಂದು ಹೇಳಲಾಗುತ್ತದೆ. ಇದು ನಂದಿ ಮತ್ತು ಒಳಗಡೆ ಗರ್ಭಗುಡಿಯಲ್ಲಿರ್ತಕ್ಕಂಥದ್ದು ಶಿವಲಿಂಗ ಭಗ್ನವಾದ ಸ್ಥಿತಿಯಲ್ಲಿ ಇದು ಕಾಣುತ್ತಿದೆ. ಇಲ್ಲಿ ರಾಷ್ಟ್ರಕೂಟರು, ಕಲ್ಯಾಣ ಚಾಳುಕ್ಯರು, ಕಲಚೂರಿ ಅರಸರು, ಮುಂದೆ ಬಹುಮನಿ ಸುಲ್ತಾನರ ಆಳ್ವಿಕೆ ಬಂದಾಗ ಈ ಮಂದಿರಗಳನ್ನು ಧ್ವಂಸ ಮಾಡಲಾಯಿತು. ಗರ್ಭಗುಡಿಯಲ್ಲಿ ಕಾಣುತ್ತಿರುವ ಶಿವಲಿಂಗ ಅತ್ಯಂತ ಪುರಾತನ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥ ಮಂದಿರ ಇನ್ನೂ ಕೂಡ ನೋಡಲು ಜನರ ಮನವನ್ನು ಸೆಳೆಯುತ್ತಿದೆ. ಈ ಮಂದಿರದ ಹಿಂದುಗಡೆ ಕಲ್ಯಾಣಿ ಹೊಂಡ ಅಥವಾ ಪುಷ್ಕರಣಿಯನ್ನು ನಿರ್ಮಾಣ ಮಾಡಲಾಗಿದೆ. ಆ ಪುಷ್ಕರಣಿಯು ಸದಾ ನೀರಿನಿಂದ ನೆಲದ ಮಟ್ಟಿಗೆ ತುಂಬಿರುತ್ತದೆ. ಸ್ಥಳೀಯರು ಹೇಳುವ ಪ್ರಕಾರ ಈ ನೀರಿನಿಂದ ಈಗಲೂ ಕೂಡ ಕೃಷಿಯನ್ನು ಮಾಡುತ್ತಿದ್ದಾರೆ ಎಂದು ಹೇಳುತ್ತಾರೆ. ಸ್ಥಳೀಯರು ಈಜಲು ಯಾವಾಗಲೂ ಇಲ್ಲಿ ಬಂದು ಈಜಾಡುತ್ತಾರೆ ಎಂದು ಅವರು ಹೇಳಿದರು.
ಬಹಳ ಸುಂದರವಾಗಿ ಕಲಾಕೃತಿಯನ್ನು ಯಾವ ಸಂದರ್ಭದಲ್ಲಿ ಕರೆಂಟ್ ಇದ್ದಿಲ್ಲ, ಆ ಸಂದರ್ಭದಲ್ಲಿ ಇಂಥ ಒಂದು ಮಂದಿರ ಪರಿಸರ ನಿರ್ಮಾಣ ಮಾಡಿದ್ದಾರೆ ಅಂದರೆ ನಮಗೆ ಬಹಳ ಆಶ್ಚರ್ಯ. ಈ ಮಂದಿರಗಳು ಆ ಸ್ಥಳೀಯವಾಗಿ ಸಿಗುವ ಸ್ಯಾಂಡ್ ಸ್ಟೋನ್ ಬಳಸಿ ಮಂದಿರಗಳನ್ನು ನಿರ್ಮಾಣ ಮಾಡಿದ್ದಾರೆ. ಇಂಥ ಮಂದಿರಗಳು ಇಲ್ಲಿ ಹತ್ತು ಹಲವಾರು ಮಂದಿರಗಳನ್ನು ನಿರ್ಮಾಣ ಮಾಡಲಾಗಿದೆ. ಪ್ರವಾಸಿಗರು ತಾವು ದಯಮಾಡಿ ಇಲ್ಲಿಗೆ ಬರುವಾಗ ನೀರು ಮತ್ತು ತಿಂಡಿ ತೆಗೆದುಕೊಂಡು ಬರಲು ಮರೆಯಬೇಡಿ. ಯಾಕಂದರೆ ಈ ಸ್ಥಳ ಸುಮಾರು 40 ಎಕರೆಯಲ್ಲಿ ಹರಡಿರುವುದರಿಂದ ಇಂಥ ಅವಶೇಷಗಳು ದೂರ ದೂರದಲ್ಲಿ ನಿರ್ಮಾಣ ಮಾಡಲಾಗಿದೆ. ಅಲ್ಲಿ ತಾವು ನಡೆದುಕೊಂಡು ಹೋಗುವ ಪರಿಸ್ಥಿತಿ ಬರಬಹುದು. ಈ ನಾಗಾವಿ ವಿಶ್ವವಿದ್ಯಾಲಯವು ಚಿತ್ತಾಪುರ್ ನಗರದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿದೆ. ತಾವು ದಯಮಾಡಿ ಚಿತ್ತಾಪುರಕ್ಕೆ ಬಂದು ಅಲ್ಲಿಂದ 3 ಕಿಲೋಮೀಟರ್ ದೂರದಲ್ಲಿರುವ ಈ ವಿಶ್ವವಿದ್ಯಾಲಯಕ್ಕೆ ಒಂದು ಸಾರಿಯಾದರೂ ತಾವು ಭೇಟಿ ನೀಡಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ. ನೋಡಿ, ಈ ಮಂದಿರ ಹೊರಗಿನಿಂದ ಸಣ್ಣದಾಗಿ ಚಿಕ್ಕದಾಗಿ ಕಾಣುತ್ತಿದೆ. ಆದರೆ ತಾವು ಒಳಗೆ ಹೋದಾಗ ಆಶ್ಚರ್ಯ ಪಡುವಂಥ ಕಲಾಕೃತಿ ಮತ್ತು ಸುಂದರವಾಗಿ ಈ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ. ಇದು ಮಂದಿರದ ಗರ್ಭಗುಡಿ. ಗರ್ಭಗುಡಿಯ ಬಾಗಿಲು ತಾವು ವೀಕ್ಷಣೆ ಮಾಡಿ ಮತ್ತು ಅಲ್ಲಿ ಪಕ್ಕಕ್ಕೆ ಕಾಣುತ್ತಿರುವ ಕಂಬಗಳ ಕೆತ್ತನೆ ಎಷ್ಟು ವಿಸ್ಮಯಕಾರಿಯಾಗಿ ಆ ಕೆತ್ತನೆಯನ್ನು ಅವರು ಮಾಡಿದ್ದಾರೆ ಎಂಬುದು ನಮಗೆ ಗೋಚರಿಸುತ್ತಿದೆ. ಮತ್ತು ಇನ್ನೊಂದು ವಿಶೇಷತೆ ಎಂದರೆ ಈ ನಾಗಾವಿಯನ್ನು ನಾಗವಾಪಿ, ನಾಗಾವಿ ಎಂದು ಪುರಾತನ ಸಂದರ್ಭದಲ್ಲಿ ಕರೆಯುತ್ತಿದ್ದರು. ಇಲ್ಲಿ ಸುಮಾರು 400ಕ್ಕಿಂತ ಹೆಚ್ಚಿಗೆ ಶಿಕ್ಷಕರು ಇಲ್ಲಿ ಮಕ್ಕಳಿಗೆ ಬೋಧನೆಯನ್ನು ಕೊಡುತ್ತಿದ್ದರು. ಇಲ್ಲಿ ವೇದ ಉಪನಿಷತ್ತು, ಗಣಿತ, ಜ್ಯೋತಿಷ್ಯ ಹೀಗೆ ಹತ್ತು ಹಲವಾರು ವಿಷಯಗಳ ಮೇಲೆ ಬೋಧನೆಯನ್ನು ನಡೆಯುತ್ತಿತ್ತು. ದೇವಾಲಯ ಸರಿಯಾದ ನಿರ್ವಹಣೆ ಇಲ್ಲದ ಕಾರಣ ಕಸ ಕಡ್ಡಿ ಬೆಳೆದು ನಿಂತಿದೆ. ಈ ದೇವಾಲಯದ ಗರ್ಭಗುಡಿಯ ದ್ವಾರ ತಾವು ವೀಕ್ಷಣೆ ಮಾಡಬಹುದು. ದ್ವಾರಪಾಲಕರನ್ನು ಎಷ್ಟು ಚೆನ್ನಾಗಿ ಅದನ್ನು ಕೆತ್ತನೆ ಮಾಡಿ ಇಲ್ಲಿ ನಿಲ್ಲಿಸಲಾಗಿದೆ. ಇದು ದ್ವಾರ ಎಷ್ಟು ದೊಡ್ಡದಾಗಿದೆ ಮತ್ತು ಅದ್ಭುತವಾದ ಕೆತ್ತನೆಯ ಮುಖಾಂತರ ಗಾಳಿ ಆಡಲು ಕಲ್ಲಿನಲ್ಲಿಯೇ ಕಿಟಕಿ ಥರ ಮಾಡಲಾಗಿದೆ.
ಆ ಕಾಲದಲ್ಲಿರ್ತಕ್ಕಂಥ ಒಂದು ಕಲೆ ಎಷ್ಟರ ಮಟ್ಟಿಗೆ ಗತವೈಭವ ಕಂಡಿತ್ತು ಎನ್ನುವುದು ನಮಗೆ ಸ್ಪಷ್ಟವಾಗಿ ಈ ಗರ್ಭಗುಡಿಯ ಬಾಗಿಲು ನೋಡಿದಾಗ ನಮಗೆ ತಿಳಿದು ಬರುತ್ತದೆ. ಅಂಥ ಒಂದು ಸಾಧನೆ ನಮ್ಮ ಕರ್ನಾಟಕದ ಪೂರ್ವಜರು ಸಾಧನೆ ಮಾಡಿದ್ದರು ಎಂದು ತಿಳಿಯುತ್ತದೆ. ಇದು ಗರ್ಭಗುಡಿ. ಗರ್ಭಗುಡಿಯ ಬಾಗಿಲು ಕೂಡ ಎಷ್ಟು ಸುಂದರವಾಗಿ ಅವರು ಕೆತ್ತನೆ ಮಾಡಿದ್ದಾರೆ ಎಂದು ನಮಗೆ ತಿಳಿದು ಬರುತ್ತದೆ. ಬಯಲು ಭೂಮಿ, ಹುಲ್ಲು, ಕಡ್ಡಿ, ಕಸ ಬೆಳೆದಿದೆ ಮತ್ತು ಇಲ್ಲಿ ಈ ಹುಲ್ಲನ್ನು ತಾವು ವೀಕ್ಷಣೆ ಮಾಡುತ್ತಿರಬಹುದು. ಇದನ್ನು ಬಳಸಿ ಪೆನ್ನನ್ನು ಮಾಡಿ ಪುಸ್ತಕ ಅಥವಾ ಲೇಖನವನ್ನು ಆ ಕಾಲದಲ್ಲಿ ಬರೆಯುತ್ತಿದ್ದರು. ಈಶ್ವರಲಿಂಗ ದೇವಾಲಯದ ಪೂರ್ವಕ್ಕೆ ಹೋದಾಗ ನಾವು ಪುರಾತನ ವಿಶ್ವವಿದ್ಯಾಲಯದ ಅವಶೇಷಗಳನ್ನು ನಾವು ದೂರನೇ ನಿಂತು ನೋಡಬೇಕಾಗುತ್ತದೆ. ಏಕೆಂದರೆ ಅಲ್ಲಿ ಕಸ ಕಡ್ಡಿ ಬೆಳೆದೋದ್ರಿಂದ ಅಲ್ಲಿಗೆ ಹೋಗಲು ಸಾಧ್ಯವಿಲ್ಲ. ನೋಡಿ ದ್ವಾರ, ಇಲ್ಲಿ ಇನ್ನೊಂದು ದ್ವಾರ. ಇದರ ಒಳಗಡೆ ಆ ಪುರಾತನ ವಿಶ್ವವಿದ್ಯಾಲಯದ ಅವಶೇಷಗಳು ನಾವು ಕಾಣಬಹುದು. ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕೆ ತಮಗೆ ಧನ್ಯವಾದಗಳು.